ಪದಗಳ ಅರ್ಥ ಆ ಅಕ್ಷರದ ಪದಗಳು ಭಾಗ 8. ಅಡ್ಡಿ, ತಡೆ, ವಿಘ್ನ. ಅಡ್ಡಿಕೆ ಅಥವಾ ಅಡ್ಡಿಗೆ ಹೆಂಗಸರು ಕೊರಳಲ್ಲಿ ಧರಿಸುವ ಅರ್ಧಚಂದ್ರಾಕಾರದ ಒಂದು ಆಭರಣ. ಅಡ್ಡೆ ಹೆಗಲು ಅಥವಾ ಕೊರಳ ಮೇಲೆ ಹೊರುವುದಕ್ಕಾಗಿ ಮಾಡಿರುವ ಬಿದಿರ ದಬ್ಬೆಯ ಸಾಧನ. ಕಾವಡಿ, ಕಟ್ಟೆ, ಚಾವಡಿ. ಅಣ್ ಅಂಟು, ಸೋಂಕು. ಅಣಂ ಸ್ವಲ್ಪವೂ ಬಹಳವಾಗಿ. ಅಣಂಬೆ ಅಥವಾ ಅಣಂಬಿ ನಾಯಿಕೊಡೆ. ಅಣಕ ಅಪಹಾಸ್ಯ, ಹೀಯಾಳಿಸುವುದು, ವಿನೋದ. ಅಣಗು ಉಪಶಮನ ಹೊಂದು, ಅವಿತುಕೊಳ್ಳು. ಅಣಚಿ ಸುಮಂಗಲಿ, ಹಣೆಯಲ್ಲಿನ ಹಚ್ಚೆಯ ಬೊಟ್ಟು. ಅಣಲ್ ಅಥವಾ ಅಣಲು ಬಾಯಿಯ ಒಳಭಾಗ. ಅಣಸು ಒನಕೆಯ ತುದಿ, ದನಕರುಗಳ ಕೋಡು, ಆನೆಯ ದಂತ ಮುಂತಾದವಕ್ಕೆ ಅಳವಡಿಸುವ ಲೋಹದ ಕಟ್ಟು. ಅಣಿ ಅಚ್ಚುಕಟ್ಟು, ನೇಯ್ಗೆಯ ಮಗ್ಗದ ಹಾಸುಹೊಕ್ಕುಗಳ ಜೋಡಣೆ. ಪದಾತಿ ಸೈನ್ಯ, ಸಿದ್ಧತೆ, ಸಜ್ಜು, ಸಜ್ಜಾಗು. ಅಣಿಮೆ ಅಷ್ಟಸಿದ್ಧಿಗಳಲ್ಲಿ ಒಂದು. ಅಣಿಯರ ಅತಿಶಯ ಸಡಗರ. ಅಣಿಲ್ ಅಥವಾ ಅಣಿಲು ಅಳಿಲು ಇಣಚಿ. ಅಣು ಅತ್ಯಂತ ಸೂಕ್ಷ್ಮವಾದ ವಸ್ತು. ಅಣುಗ ಪ್ರೀತಿಪಾತ್ರನಾದವನು ಮಗ. ಅಣುಗಿ ಮಗಳು, ಅಣುಗು ಪ್ರೀತಿ. ಅಣುಗೆ ಮಗಳು ಪ್ರೀತಿಪಾತ್ರಳಾದವಳು. ಅಣುವ ಹನುಮಂತ. ಅಣೆ ಅಡ್ಡಗಟ್ಟಿ ತಿವಿ ಹೊಡೆ ಆವರಿಸು. ಅಣೆಕಟ್ಟು ನೀರಿನ ಪ್ರವಾಹಕ್ಕೆ ಅಡ್ಡಲಾಗಿ ಹಾಕಿದ ಕಟ್ಟೆ. ಅಣ್ಕೆ ಲೇಪನ. ಅಣ್ಣ ಹಿರಿಯ ಸಹೋದರ. ಅಣ್ಣೆ ಒಂದು ಬಗೆಯ ಸೊಪ್ಪು, ಉತ್ತಮವಾದ. ಅಣ್ಣೆಕಲ್ ಅಥವಾ ಅಣ್ಣೆಕಲ್ಲು ಆಟವಾಡುವಾಗ ಮೇಲಕ್ಕೆ ಹಾರಿಸಿ ಕೈಯೊಡ್ಡಿ ಹಿಡಿದುಕೊಳ್ಳುವ ಸಣ್ಣ ಕಲ್ಲು. ಅಣ್ಣೆವಾಲ್ ಉತ್ತಮವಾದ ಹಾಲು. ಅಣ್ಪು ಲೇಪಿಸುವುದು ಬಾಂಧವ್ಯ. ಅಣ್ಮು ಪರಾಕ್ರಮ, ಪರಾಕ್ರಮವನ್ನು ತೋರಿಸು, ಸಮರ್ಥವಾಗು. ಅತಂತ್ರ ಅನಾಯಕವಾದುದು, ಎಡಬಿಡಂಗಿತನ. ಅತನು ಮನ್ಮಥ ತೆಳುವಲ್ಲದ. ಅತಲ ಅಥವಾ ಅತಳ ಏಳು ಅಧೋಲೋಕಗಳಲ್ಲಿ ಒಂದು. ಅತಸಿ ಅಗಸೆ ಮರ. ಅತಿ ಹೆಚ್ಚು, ಮೀರಿದ. ಅತಿಕ್ರಮ ಕ್ರಮವನ್ನು ಮೀರುವುದು. ಅತಿಕ್ರಾಂತ ಮೀರಿದ, ಮುಗಿದು ಹೋದ. ಅತಿಗಳೆ ಮೀರು, ಕಡೆಗಣಿಸು. ಅತಿಥಿ ಆಮಂತ್ರಣವನ್ನು ಪಡೆದು ಅಥವಾ ಪಡೆಯದೆಯೇ ಮನೆಗೆ ಬಂದ ಗೌರವಸ್ಥ. ಅತಿಮಾನಸ ಮನಸ್ಸಿನ ಎಲ್ಲೆಗೆ ಮೀರಿದ ಸತ್ಯ. ಅತಿಮಾನುಷ ಮನುಷ್ಯನ ಶಕ್ತಿಗೆ ಮೀರಿದ. ಅತಿರಥ ರಥಿಕರಲ್ಲಿ ಅತ್ಯಂತ ಶ್ರೇಷ್ಠನಾದವನು. ಅತಿರಸ ಒಂದು ಬಗೆಯ ಭಕ್ಷ್ಯ. ಅತಿರೇಕ ಅಳತೆಗೆ ಮೀರಿದ ಸ್ಥಿತಿ. ಅತಿಶಯ ಹೆಚ್ಚಳ, ಅಸಾಧಾರಣವಾದ ಮಹಿಮೆ. ಅತಿಶಯೋಕ್ತಿ ಸ್ವಲ್ಪವನ್ನು ಮಹತ್ತರವಾಗಿ ಮಾಡಿ ಹೇಳುವುದು ಒಂದು ಕಾವ್ಯಾಲಂಕಾರ. ಅತಿಸಾರ.